Hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅಂಬ್ರೆಲಾ ಕಟ್ ಕುರ್ತಿನ ಹೇಗೆ ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದೇ ಸ್ಯಾರಿಯಲ್ಲಿ ಎರಡು ಕುರ್ತಾ ಟಾಪ್ನ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈಗ ಅದರಲ್ಲಿ ಒಂದನ್ನು ನಾನು ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋನ ಮಧ್ಯೆ ಎಲ್ಲೂ ಸ್ಕಿಪ್ ಮಾಡ್ದಿರೋ ಹಾಗೆ ನೋಡಿ. ಹಾಗಿದ್ರೆ ಏಕಿನ್ನೂ ತಡ ಮಾಡೋಣ, ಬನ್ನಿ ನೋಡೋಣ. ಈ ನೋಡ್ಬೋದು, ಮೆಜರ್ಮೆಂಟ್ನ ಬರೆದಿಟ್ಕೊಂಡಿದ್ದೀನಿ. ಎಪ್ಪತ್ತೈದು ಸೆಂಟಿಮೀಟರಷ್ಟು ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ. ಮೇಲ್ಗಡೆ ಲೆಂತ್ ತೊಗೋತಾ ಇದ್ದೀನಿ. ಲೆಂತ್ ಏನಿದೆ ಅದಕ್ಕೆ ಪ್ಲಸ್ ಒನ್ ಇಂಚ್ ಮಾಡ್ಕೋತಾ ಇದ್ದೀನಿ. ಸ್ಟ್ರೈಟಾಗಿ ಒಂದು ಲೈನ್ ಹಾಕೋತಾ ಇದ್ದೀನಿ. ಒನ್ ಇಂಚ್ ಏನಕ್ಕಪ್ಪ ಎಕ್ಸ್ಟ್ರಾ ಅಂದರೆ ಕೆಳಗಡೆ ಬಾಟಮ್ ಸ್ಟಿಚ್ ಮಾಡೋಕ್ಕೆ ಹಾಫ್ ಇಂಚು ಹೋಗುತ್ತೆ, ಹಾಫ್ ಇಂಚ್ ಅದಕ್ಕೆ. ಮೇಲ್ಗಡೆ ಶೋಲ್ಡ್ರ್ ಅಟ್ಯಾಚಿಂಗ್ಗೆ ಅಂತ ಹಾಫ್ ಇಂಚ್ ಹೋಗುತ್ತೆ. ಎರಡು ಸೇರಿ ಒಂದು ಇಂಚ್ ತೊಗೋತಾ ಇದ್ದೀನಿ. ನೆಕ್ಸ್ಟು ವೇಸ್ಟ್ ರೌಂಡು, ನಮ್ಮದು ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ ಅದಕ್ಕೆ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ಮತ್ತು ಎರಡು ಇಂಚು ಕಚ್ಚಾಗೆ ಶೋಲ್ಡ್ರು ತೊಗೋತಾ ಇದ್ದೀನಿ ಫೈವ್ ಇಂಚು, ಎರಡು ಕಾಲು ಇಂಚು ನೆಕ್ ತೊಗೋತಾ ಇದ್ದೀನಿ. ಮತ್ತು ಹಾರ್ಮೋಲ್ ಲೆಂತ್ ತೊಗೋತಾ ಇದ್ದೀನಿ ಆರು ಇಂಚು. ಫ್ರಂಟ್ ನೆಕ್ಕು ಫೈವ್ ಇಂಚ್ ತೊಗೋತೀನಿ. ಸ್ವಲ್ಪ ಕೆಳಗಡೆ ಬ್ರಾಡ್ ಬರಲಿ ಅಂತ ಒಂದು ಕಾಲು ಇಂಚಿಂದ ಹಾಫ್ ಇಂಚ್ ಒಳಗಡೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಫ್ರಂಟು ಬ್ಯಾಕ್ಗೆ ಆರ್ಮೋಲು ಸುತ್ತಳತೆಯಲ್ಲಿ ಶೇಪ್ ತಗೊಳ್ಳೋಕ್ಕೆ ಅಂತೇಳ್ಬಿಟ್ಟು ಒಂದು ಹಾಫ್ ಇಂಚ್ ಒಳಗಡೆ ತೊಗೋತಾ ಇದ್ದೀನಿ. ಮತ್ತು ಎದೆ ಸುತ್ತಳತೆ ಟ್ವೆಂಟಿ ಏಯ್ಟ್ ಸೈಜು ಎದೆ ಸುತ್ತಳತೆ ಇರೋದ್ರಿಂದ ನಾನು ಸೆವೆನ್ ಇಂಚು ಮತ್ತು ಎರಡು ಇಂಚು ಕಚ್ಚಾಗೆ ಅಂತ ತೊಗೋತಾ ಇದ್ದೀನಿ. ಮತ್ತು ಒಂದು ಇಂಚು ಗ್ಯಾಪಲ್ಲಿ ಶೇಪ್ ತಗೋತಾ ಇದ್ದೀನಿ. ಇದು ಬ್ಯಾಕ್ ಶೇಪು.
ಇದು ಫ್ರಂಟ್ ಶೇಪು ನೋಡಿ, ಫ್ರಂಟು ಬ್ಯಾಕು ಎರಡು ರೌಂಡ್ ನೆಕ್ಕೆ ತಗೋತಾ ಇದ್ದೀನಿ. ಈಗ ನಾವೇನು ಎಕ್ಸ್ಟ್ರಾ ಕಚ್ಚೆ ಬಿಟ್ಟಿದ್ವಿ ಅದಕ್ಕೆ ಲೈನ್ ಹಾಕೋತಾ ಇದ್ದೀನಿ. ಒನ್ ಇಂಚು ಡಾಟ್ಗೆ ಅಂತ ಬಿಟ್ಟಿದ್ನಲ್ಲ, ಅದನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದನ್ನು ಐದು ಇಂಚು ಲೆಂತ್ ತೊಗೋತಾ ಇದ್ದೀನಿ. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಈಗ ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಸೈಡ್ ಮಾತ್ರ ಕಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಬ್ಯಾಕ್ ಮೇಲೆ ಫ್ರಂಟ್ ಇಟ್ಕೊಂಡು ಮತ್ತು ಫ್ರಂಟ್ ಸೈಡ್ಗೂ ಡಾಟ್ ಅದೇ ಥರ ಮಾರ್ಕ್ ಮಾಡಿಕೊಂಡು ಫ್ರಂಟ್ ನೆಕ್ ಲೆಂತು ಐದು ಇಂಚ್ ತೊಗೊಂಡಿದ್ದೀನಿ, ಬ್ಯಾಕ್ ನೆಕ್ ಲೆಂತು ಆರು ಇಂಚ್ ತೊಗೊಂಡಿದ್ದೀನಿ. ಈಗ ಫ್ರಂಟ್ ಶೇಪು ಕಂಕಲ್ ಶೇಪ್ ತೆಗಿತಾ ಇದ್ದೀನಿ. ಮ್ಯಾಚ್ ಹಾಕೋತಾ ಇದ್ದೀನಿ. ಈಗ ಬಾಡಿ ಪಾರ್ಟ್ ಕಟ್ ಮಾಡ್ಕೋತಾ ಇದ್ದೀನಿ. ಲೈನಿಂಗ್ನ ಎರಡು ಮೀಟರ್ ತೊಗೊಂಡಿದ್ದೀನಿ. ಕೋನ್ ಶೇಪಲ್ಲಿ ನೋಡಿ ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತು ಕೋನ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡಾಗ ನಾಲ್ಕು ಫೋಲ್ಡ್ ಬರುತ್ತೆ. ಈಗ ಸೊಂಟದ ಸುತ್ತಳತೆ ನಮ್ಮದು ಬಾಡಿ ಪಾರ್ಟ್ ಏನು ಕಟ್ ಮಾಡಿದ್ವಿ ಅದು ಒಂದು ಇಂಚು ಡಾಟ್ಗೆ ಅಂತ ಹೇಳ್ಬಿಟ್ಟಿದ್ವಲ್ಲ, ಅದನ್ನು ಲೆಸ್ ಮಾಡಿಕೊಂಡು ಸೊಂಟದ ಸುತ್ತಳತೆ ಇಟ್ಕೋಬೇಕು.
ಒಂದು ಹಾಫ್ ಇಂಚು ಇಲ್ಲಿ ರೌಂಡ್ ಶೇಪ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿದೆ ಸೊಂಟದ ಸುತ್ತಳತೆ. ಲೆಂತ್ ಕಟ್ ಮಾಡ್ಕೋತಾ ಇದ್ದೀನಿ. ಬಾಡಿ ಪಾರ್ಟ್ಗಿಂತ ಲೈನಿಂಗ್ ಪಾರ್ಟು ಎರಡು ಇಂಚ್ ಕಡಿಮೆ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಹಾಗೆ ರೌಂಡ್ ಶೇಪಾಗೆ ಬರಬೇಕು, ಆ ಥರ ಕಟ್ ಮಾಡ್ಕೋಬೇಕು, ಸ್ಟ್ರೈಟಾಗಿ ಬರಬಾರ್ದು. ಈಗ ಕಟಿಂಗ್ ಆಯಿತು. ಈಗ ಬಾಡಿ ಪೀಸ್ ಮೇಲೆ ಇಟ್ಕೊಂಡು ಸ್ಯಾರಿ ಪೀಸ್ ಮೇಲೆ ಲೈನಿಂಗಿಂತ ಮೇನ್ ಪೀಸು ಎರಡು ಇಂಚು ಎಕ್ಸ್ಟ್ರಾ ಇರಬೇಕು, ಹಾಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಡ್ತಾ ಇದ್ದೀನಿ. ಈಗ ಅಂಬ್ರೆಲಾ ಕಟ್ ಕುರ್ತಿ ಕಟಿಂಗ್ ಆಯಿತು. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಸ್ಟಿಚಿಂಗ್ ತೋರಿಸ್ತೀನಿ. ಸೈಡ್ ಫೋಲ್ಡಿಂಗ್ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೋಬೇಕು. ಸ್ಲೀವ್ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೆಳಗಡೆ ನಾನು ಫುಲ್ ಹ್ಯಾಂಡ್ಸ್ ತೊಗೊಂಡಿರೋದ್ರಿಂದ ಫೋಲ್ಡಿಂಗಿಗೆ ಅಂತೇಳ್ಬಿಟ್ಟು ಒನ್ ಇಂಚು ಬಿಟ್ಟಿದ್ದೀನಿ. ಮೇಲ್ಗಡೆ ಶೋ ಶೋಲ್ಡರ್ಗೆ ಅಟ್ಯಾಚ್ ಮಾಡಬೇಕಲ್ಲ, ಅದಕ್ಕೆ ಹಾಫ್ ಇಂಚ್ ಬಿಟ್ಟಿದ್ದೀನಿ. ಸ್ಲೀವ್ ರೌಂಡ್ ತೊಗೋತಾ ಇದ್ದೀನಿ ಹ್ಯಾಂಡ್ಸ್ ಹತ್ರ, ಮತ್ತು ಎರಡು ಇಂಚ್ ಕಚ್ಚ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. Sleeve downing three and half inches.
ನಮ್ಮದು ಆರ್ಮೋಲ್ ರೌಂಡು ಏನಿದೆ ಅದರಲ್ಲಿ ಅರ್ಧ ಮತ್ತು ಕಚ್ಚಾಗೆ ಅಂತ ಎರಡು ಇಂಚ್ ಎಕ್ಸ್ಟ್ರಾ. ನೋಡಿ, ಈ ಥರ ಶೇಪ್ ಸ್ಕೇಲ್ ಸಿಗುತ್ತೆ. ಶೇಪ್ಸ್ ಸ್ಕೇಲಲ್ಲಿ ಮಾರ್ಕ್ ಮಾಡೋದ್ರಿಂದ ಹ್ಯಾಂಡ್ಸ್ ಕರೆಕ್ಟಾಗಿ ಕೂರುತ್ತೆ. ಆರ್ಮೋಲ್ ರೌಂಡು ಶೇಪ್ ತಗೋತಾ ಇದ್ದೀನಿ. ನೋಡಿ, ಈಗ ಮೆಜರ್ಮೆಂಟ್ ಮಾಡ್ಕೋತಾ ಇದ್ದೀನಿ, ಕರೆಕ್ಟಾಗಿದೆ. ಕಟ್ ಮಾಡ್ಕೋತಾ ಇದ್ದೀನಿ. ಸ್ಯಾರಿ ಕ್ಲಾತ್ ಆಗಿರೋದ್ರಿಂದ ಅದು ಜಾರ್ತಾ ಇದೆ, ಸ್ವಲ್ಪ ಟೈಟಾಗಿ ಬಿಗಿ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ಸ್ಲೀವ್ ಕಟಿಂಗ್ ಆಯಿತು. ಈಗ ನ್ಯಾಚ್ ಹಾಕೋತಾ ಇದ್ದೀನಿ. ಸೆಂಟರ್ಗೊಂದು ನ್ಯಾಚು ಮತ್ತು ಕಂಕಳ ಕೆಳಗಡೆ ಒಂದು ನ್ಯಾಚು. ಈಗ ಸ್ಲೀವ್ ಶೇಪ್ ತಕ್ಕೋಬೇಕು ಫ್ರಂಟ್ ಸೈಡ್ದು.
ಸ್ಲೀವ್ ಫ್ರಂಟ್ ಸೈಡು ಶೇಪ್ ತಕ್ಕೋತಾ ಇದ್ದೀನಿ ನೋಡಿ. ಹೀಗೆ ಒಂದು ಹಾಫ್ ಇಂಚ್ ಒಳಗಡೆ ಮಾರ್ಕ್ ಮಾಡಿಕೊಂಡು ಶೇಪ್ನ ಕಟ್ ಮಾಡ್ಕೋಬೇಕು. ಈಗ ಬಾಡಿ ಪೀಸು, ಲೈನಿಂಗು, ಸ್ಲೀವು ಮತ್ತು ಬಾಟಮು ಎರಡು ಕಟಿಂಗ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.